ಸಿಂಬಯೊ ಜನರೀಕ್ಷ ಇಂಡಿಯಾ ಲಿಮಿಟೆಡ್ ಫಾರ್ ಸೋಷಿಯಲ್ ಗುಡ್ ಮತ್ತು ಅಭಿವೃದ್ಧಿ ಸಾಮಾಜಿಕ ಸೇವಾ ಸಂಸ್ಥೆ ತುಮಕೂರು ಹಾಗೂ ಸಿಂಬಯೋ ಕೌಶಲ್ಯ ಅಭಿವೃದ್ಧಿ ತರಬೇತಿ ಕೇಂದ್ರ ಇವರ ಸಹಯೋಗದಲ್ಲಿ ದಿನಾಂಕ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ತುಮಕೂರು ಜಿಲ್ಲೆ ಮಲಸಂದ್ರದ ಹಾಲಿನ ಡೈರಿಗೆ ಕ್ಷೇತ್ರ ಪ್ರವಾಸ ಹಮ್ಮಿಕೊಂಡಿದ್ದು, ಡೈರಿ ಸಿಬ್ಬಂದಿಯಾದ ನಳಿನರವರು ಹಾಲಿನ ಡೈರಿಯಲ್ಲಿ ಉತ್ಪತ್ತಿಯಾಗುವ ಹಾಲಿನ ಉತ್ಪನ್ನಗಳ ಬಗ್ಗೆ ಮತ್ತು ಹಾಲಿನ ಪ್ರಾಮುಖ್ಯತೆ ಬಗ್ಗೆ, ಹಾಲಿನ ಶೀತಲೀಕರಣ, ಕೊಬ್ಬಿನ ಅಂಶ ಕಡಿಮೆ ಹಾಗೂ ಹೆಚ್ಚು ಇರುವ ಹಾಲನ್ನ ಬೇರ್ಪಡಿಸಿ ಬೆಣ್ಣೆ, ತುಪ್ಪ ತೆಗೆಯುವುದು ಮತ್ತು ಹಾಲನ್ನ ಪ್ಯಾಕ್ ಮಾಡುವ ವಿಧಾನ, ಬಾಯ್ಲರ್ನಿಂದ ಬಿಸಿ ನೀರನ್ನ ಎಲ್ಲ ಘಟಕಗಳಿಗೂ ಕೂಡ ಸಮರ್ಪಕವಾಗಿ ವಿತರಿಸುವ ಸೌಲಭ್ಯ, ಯಂತ್ರಗಳ ಉಪಯೋಗ, ರೈತರಿಂದ ಹಾಲನ್ನ ತಂದು ಶುದ್ಧೀಕರಿಸಿ ಪ್ಯಾಕೆಟ್ ಮೂಲಕ ಹಾಲನ್ನ ಜನರಿಗೆ ಒದಗಿಸುವ ಮತ್ತು ಈ ಒಂದು ಸಂಸ್ಥೆಯಲ್ಲಿ ಅನೇಕ ಪ್ರಾಡಕ್ಟ್ಗಳನ್ನ ತಯಾರಿಸುತ್ತಿದೆ. ಇದು ಗುಣಮಟ್ಟದ ಪ್ರಾಡಕ್ಟ್ಗಳಾಗಿದೆ ಎಂದು ಎಲ್ಲ ಶಿಬಿರಾರ್ಥಿಗಳಿಗೆ ಸವಿವರವಾಗಿ ಮಾಹಿತಿಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಅಭಿವೃದ್ಧಿ ಸಂಸ್ಥೆ ನರಸಿಂಹಾಚಾರ್ಯ ಸಿ ಐದರ್, ಶಿವರಾಜ್, ಶಿಕ್ಷಕರಾದ ಜಗನ್ನಾಥ್ ಮತ್ತು ತರಬೇತಿ ತರಬೇತಿದಾರರಾದ ಹಾಜರಿದ್ದರು. ವರದಿ ಅನಿಲ್ ಕುಮಾರ್ ಎನ್.
ಅದೇನಿಲ್ಲ ಅಂದರೂ ಪರ್ ಡೇ ಪರ್ ಮನುಷ್ಯನಿಗೆ ಅದು ತರ್ಟಿ ಪರ್ಸೆಂಟ್ ಇರಲೇಬೇಕು, ಗೊತ್ತಾಯ್ತಾ? ಇಲ್ಲಾಂದ್ರೆ ಅವನ ಆರೋಗ್ಯ ಏರುಪೇರಾಗುತ್ತೆ. ಲ್ಯಾಕ್ಟೋಸ್ ವಿತ್ ಲೆಸಿತಿನ್ ಅಂತ ರಂಜಕ ಇರ್ತದೆ, ಕೊಬ್ಬು ಅಂತ ಹೇಳ್ತೀವಿ. ಅದೆಲ್ಲ ನಮಗೆ ಸಿಗ್ತಕ್ಕಂಥದ್ದು ಹಾಲಿನಿಂದ. ಈ ಒಂದು ದೃಷ್ಟಿಯಿಂದ ನಾವು ಹಾಲನ್ನು ಕಂಪಲ್ಸರಿ ಕುಡಿಲೇಬೇಕು. ಎಷ್ಟು ಕುಡಿಬೇಕು ಮೇಡಮ್? ಅವಾಗಿಂದ ಹೇಳ್ತಿದ್ದೀರಾ ಹಾಲಿನ ಬಗ್ಗೆ, ಹಾಲು ಕುಡಿಬೇಕು ಅಂತಿದ್ದೀರಾ. ಹಾಂ, ಎಷ್ಟು ಕುಡಿಬೇಕಂಗಾದ್ರೆ ಪರ್ ಡೇಗೆ ಒಬ್ಬ ಮನುಷ್ಯ? ಹಾಂ, ಕಾಲು ಲೀಟ್ರು, ಅರ್ಧ ಲೀಟ್ರು, ಒಂದು ಲೀಟ್ರು,
ಒಂದು ಅರ್ಧ ಲೀಟ್ರ್. ಒಂದು ಲೋಟ. ಒಂದು ಲೋಟ.
ಏನಿಲ್ಲ ಅಂತಂದ್ರೂ ಕೆಲವ್ರಿಗೆ ಯಾರು ಏನು ತಿಳಿದಿರೋರು ಯಾರು ಬ್ರಹ್ಮ ಯಾರೂ ಇಲ್ಲ, ಆಯಿತಾ? ಸರ್ ಇವಾಗ ಸರ್ ಅಷ್ಟೊಂದು ಏನೆಲ್ಲ ಅವರು ಲೈಫಲ್ಲಿ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ, ಅವ್ರಿಗೆ ಅನುಭವಗಳು ಆಗಿರುತ್ತೆ, ಆದರೂ ಕೆಲವೊಂದು ಆಗ್ತಾನೆ ಇರುತ್ತೆ ಅಲ್ವಾ ಸರ್?
ಹಂಡ್ರೆಡ್ ಎಮ್ ಎಲ್.
There is no end. ಕಲಿಯಕ್ಕೆ ಕೊನೆಯೇ ಇಲ್ಲ.
ಕಲಿಯೋದಕ್ಕೆ ಸಾಧ್ಯನೇ ಇಲ್ಲ. ಅದು ಕೆಲವೊಂದು ಕಲಿಬೇಕಾಗಿರ್ತಕ್ಕಂಥ ವಿಷಯಗಳು ಸಾಕಷ್ಟಿದಾವೆ. ಎಷ್ಟೇ ನೀನು ನಾನು ಎಷ್ಟೇ ತಿಳಿದಿದ್ದೀನಿ ಅಂತಂದ್ರೂ ಕೆಲವೊಂದು ವಿಚಾರ ಕೆಲವೊಂದು ತಿಳಿದಿರಲ್ಲ. ಸೊ ನಾವು ಒಂದು ದಿನಕ್ಕೆ ಎಷ್ಟು ಹಾಲು ಕುಡಿಬೇಕಂದ್ರೆ ಟೂ ನೈಂಟಿ ಎಮ್ ಎಲ್, ಇನ್ನೂರ ತೊಂಬತ್ತು ಎಮ್ ಎಲ್ ಹಾಲನ್ನು ಕಂಪಲ್ಸರಿ ಕುಡಿಬೇಕು. ಚೆನ್ನಾಗಿ ನಿದ್ರೆ ಬರುತ್ತೆ, ಒಳ್ಳೊಳ್ಳೆ ಕನಸುಗಳು ಬೀಳುತ್ತೆ, ಎಸ್ಪೆಷಲಿ ಹುಡುಗರಿಗೆ. ಹಾಂ, ಕುಡಿತೀರಲ್ಲ ಹಾಲು? ಹಾಂ, ಕುಡಿತೀರಲ್ಲ?
Yes ma'am.
ಈಗ ನೀವೇ ನಮ್ಮ ರೈತರನ್ನ ಸಪೋರ್ಟ್ ಮಾಡಿಲ್ಲ, ನೀವೇ ಕುಡ್ದಿಲ್ಲ, ನೀವೆಲ್ಲ ತಿರುಮಲ ದೊಡ್ಡ ಯಾವುದೋ ಕುಡಿತೀರಾ ಅಂದರೆ ನಮ್ಮ ನಂದಿನಿನ ನಂಬ್ಕೊಂಡು ನಮಗೆ ಹಾಲು ಕಳಿಸ್ತಿದ್ದಾರೆ.
ಇವಾಗ ಕುಡ್ಕೊಂಡು ಬಂದ್ವಿ ನಾವು.
ಯಾ ಬೇರೆ ಯಾರು ಅಲ್ಲ, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ರೈತರೇನೆ, ನಮ್ಮ ರೈತರೇನೆ ಸಂಬಂಧಿಗಳು.
ರೈತರ ಸಂಬಂಧಿಗಳೇ.
ನಾವೇ ರೈತರು ಅಂದ್ರೆ ಏನು ತಪ್ಪ? ಏನು ಬೇರೆಯವರೇ ಹಾಕ್ಬೇಕಾ? ನೀನು ರೈತ.
ಕಂಪನಿ ಮತ್ತು ಸೋಷಿಯಲ್ ಗುಡ್ ಅಭಿವೃದ್ಧಿ ನಾವು ಒಟ್ಟಿಗೆ ಸೇರಿ ಇದನ್ನು ಇನಿಷಿಯೇಟ್ ತಗೊಂಡಿದ್ವಿ. ನಮ್ಮ ಉದ್ದೇಶ ಏನಂದರೆ ಇವರೆಲ್ಲರಿಗೂ ಉದ್ಯೋಗ ಸಿಗಬೇಕು.
ಇದಕ್ಕೆಲ್ಲ ಸಹಕಾರ ಬೇಕು. ಇವ್ರು ಹೇಳ್ತಾರಲ್ಲ, ಇದಕ್ಕೆಲ್ಲ ನಿಮ್ಗೆ ಹೊಂದಾಣಿಕೆ ಸಹಕಾರ ಇದ್ರೇ ನೀವು ಮುಂದಕ್ಕೆ ಹೋಗೋಕೆ ಸಾಧ್ಯ.
ಹಾಂ,
ಇಲ್ಲಂತ ಆಗಲ್ಲ. ಒಬ್ರು ಒಬ್ರು ಮೂತಿ ಇತ್ತ ಒಬ್ರು ಮೂತಿ ಅತ್ತ ಅಂದ್ರೆ ಆಗಲ್ಲ. ನೀವೆಲ್ಲ ಒಗ್ಗೂಡಿಸ್ಕೊಂಡು ಏನೇ ಬರಲಿ ಸರ್ ನಾವು ಸಪೋರ್ಟ್ ಮಾಡ್ತೀವಿ, ನಾವು ಇರ್ತೀವಿ, ನಾವು ಮಾಡ್ತೀವಿ ಸರ್ ಕೆಲಸನ ಅನ್ನೋ ಕಾನ್ಫಿಡೆಂಟ್ ನೀವು ಕೊಟ್ಟಾಗ ಅವ್ರೊಂದು ಸಂಸ್ಥೆಗೆ ನಿಮ್ಮನ್ನ ಕರ್ಕೊಂಡು ಕೂರಿಸ್ತಾರೆ. ಹೌದಾ? ನಿಮ್ಮ ನಿಮ್ಮ ಯೋಚನೆ ಎಲ್ಲೋ ಬೇರೆ ಇರುತ್ತೆ, ಇವರೆಲ್ಲೋ ತಗೊಂಡೋಗಿ ಸಂಸ್ಥೆಗೆ ಹಾಕೋದು, ನಿಮ್ಗಲ್ಲಿ ಇಂಟ್ರೆಸ್ಟ್ ಇರಲ್ಲ ಮಾಡೋಕ್ಕೆ, ಗೊತ್ತಾಯ್ತಾ? ವಾಲಂಟರಿ ನೀವು ಯಾವುದೇ ಕೆಲಸ ಆಗಲಿ ನೀನು ಎಲ್ಲೋದ್ರೂ ಮಾಡಲೇಬೇಕು ಪ್ರಪಂಚದಲ್ಲಿ. ಈ ಥರ ಸಂಸ್ಥೆಗಳು ಸಾವಿರ ಇರುತ್ತೆ, ನೀನು ಎಲ್ಲೋದ್ರೂ ಒಂದು ಕಡೆ ಮಾಡಲೇಬೇಕು, ಹೌದಲ್ವಾ? ನೀನು ಈಗ ಚೂಸ್ ಮಾಡ್ಕೊಂಡಿದ್ಯಾ ಈ ಒಂದು ಕೆಲಸನ ಚೂಸ್ ಮಾಡ್ಕೊಂಡಿದ್ಯಾ ಅಂದರೆ ಅದ್ರ ಕಡೆ ನಿನ್ಗೆ ಗಮನ ಇರಬೇಕು, ಅದ್ರ ಕಡೆ ನೀನು ಕಾನ್ಸಂಟ್ರೇ ಕಾನ್ಸಂಟ್ರೇಟ್ ಮಾಡ್ಬೇಕು ನೀನು. ಅದನ್ನ ಇದ್ದು ಅದೊಂದು ಇದ್ದರೆ ನಿಮ್ಮ ಮನಸ್ಸಲ್ಲಿ ನೀವು ಎಲ್ಲಿ ಬೇಕಾದ್ರೂ ರೀಚ್ ಆಗ್ಬೋದು. ಬೇಕಾಬಿಟ್ಟಿ ಮಾಡಬಾರ್ದು.
ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಮೇಡಮ್ ಹೇಳಿರೋದನ್ನ, ನಿಮ್ಗೆ ಅವಕಾಶ ಸಿಕ್ಕಿರೋದು ಸದುಪಯೋಗನ, ಅವು ಏನೇನು ಅವಕಾಶ ತರಬೇತಿ ಸಿಕ್ಕಿದೆಯೋ ಅದು ಸದುಪಯೋಗ ಪಡಿಸ್ಕೊಳ್ಳಿ.
ಹ್ಞೂ
ಮತ್ತು ಅದ್ರ ಜೊತೆಗೆ ನೀವು ರೈತರಿಗೆ, ನಮ್ಮ ರೈತರಿಗೆ ಈ ಥರ ಡೈರಿಲಿ ಉತ್ಪನ್ನ ಆಗ್ತದೆ, ಮತ್ತು ನಮ್ಮ ಮಹಿಳೆಯವರು ನಾವೆಲ್ಲ ಹೆಚ್ಚಿಂದ ಹಾಲು ಹಾಕಬೇಕು, ನಾವು ನಮ್ಮ ಮನೇಲಿ ಹಾಲನ್ನು ಕುಡಿಬೇಕು, ನಮ್ಮ ಮೂಳೆಗಳು ಶಕ್ತಿ. ನಾವು ಅದ್ರ ಬದಲು ಈಗ ನಮ್ಮ ಮನೇಲಿ ಒಂದು ಮಾತ್ರೆ ಹತ್ತು ಮಾತ್ರೆಗೆ ಏಳ್ನೂರು ರೂಪಾಯಿ ಮಾತ್ರೆ ನುಂಗ್ತಾರೆ. ಯಾಕೆಂದರೆ ಕ್ಯಾಲ್ಸಿಯಂ ಕಡಿಮೆ, ಸೊಂಟ ನೋವು, ಕಾಲು ನೋವು ಅಂತ.
ಕಡಿಮೆ. ಹ್ಞೂ
ಅದು ಬಿಟ್ಬಿಟ್ಟು ನೀವು ಹಾಲು ಕುಡಿಬೇಕು. ನೀವು ಹಾಲು ಕುಡಿ, ಹೆಂಗೆ ನೀವು ಹಾಲನ್ನು ಉತ್ಪನ್ನ ಜಾಸ್ತಿ ಬಳಸಿ, ಮತ್ತು ನೀವು ಹಸು ಕಟ್ಟಿ, ನಿಮ್ಗೆ ಬೇಕಾದ ಬ್ಯಾ ಡೈರಿಯಿಂದನೂ ಸಪೋರ್ಟ್ ಮಾಡ್ತಾರೆ, ಬ್ಯಾಂಕಿಂದ ಸಪೋರ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ಇವತ್ತು ಮೇಡಮ್ಮ ನಿಮಗೆ ಎ ಟು ಝೆಡ್ ಎಲ್ಲ ತೋರಿಸಿದ್ದಾರೆ, ಮಿಷೀನು, ಬಾಯ್ಲರು, ಅದ್ರ ಜೊತೆಗೆ ಹೆಂಗೆ ಹಾಲನ್ನ ಬಾಯ್ಲರಿಗೆ ತೋರಿಸ್ತಾರೆ, ಶೀತಲೀಕರಣ ಮಾಡೋದು ಹೆಂಗೆ, ಹಾಲನ್ನ ಕಾಯಿಸೋದು ಹೆಂಗೆ, ತುಪ್ಪ ಬೆಣ್ಣೆ ಎಲ್ಲನೂ ತೋರಿಸೋರೆ.
ಬಾಯ್ಲರ್ ತೋರಿಸ್ತೀನಿ ನಾನೀಗ, ಹೋಗ್ಬೋದು, ಕರ್ಕೊಂಡೋಗಿ ತೋರಿಸ್ತೀನಿ.
ಇದು ನೀವು ನಿಮ್ಮ ಮನೇಲಿ ಹೋಗಿ ಚರ್ಚೆ ಮಾಡಿ ಬಳಸ್ಕೊಳ್ಳಿ. ಮತ್ತು ಇನ್ನೂ ನಿಮ್ಗೆ ಬೇರೆ ಬೇರೆ ಅವಕಾಶ ಇವೆ, ಟ್ರೈನಿಂಗ್ ಹೋಗಿ ಕಲ್ತ್ಕೊಳ್ಳಿ. ಅವ್ರು ಹೇಳಿರೋದನ್ನ ಇವತ್ತು ಮನಸ್ಸಲ್ಲಿ ಇಟ್ಕೊಂಡು ರಾತ್ರಿ ಒಂದ್ಸಲಿ ಮೆಲ್ ಮೆಲ್ಕಾಕಿ
ಇಟ್ಕೊಳ್ಳೋದು ಯಾರಾದ್ರೂ ಇಷ್ಟು ಜನದಲ್ಲಿ ಒಬ್ರು ಇಂಪ್ರೂವ್ ಆಗಿ ಮುಂದೆ ಬಂದ್ರು ನಮ್ಗೆ ಎಷ್ಟೋ ಖುಷಿ ಅಲ್ವಾ?
ನೋಡ್ದಾ, ಒಂದು ಚಪ್ಪಾಳೆ ಹಾಕಿ ಎಲ್ಲರೂ ನೀವು ಎಲ್ಲರೂ.
ಹಾಂ.